ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೇನೆ ವೀಕ್ಷಕರೇ, ಪ್ರೇಯಸಿ ಗಂಡ ಹೆಂಡತಿ ದಾಂಪತ್ಯ ಸಮಸ್ಯೆಗಳಿಗೆ ಇದೊಂದು ಪರಿಹಾರ. ಎಕ್ಕದ ಎಲೆಯ ಮೇಲೆ 11 ಬಾರಿ ಕುಂಕುಮ ಅರ್ಚನೆ ಮಾಡಿ ಸರಳ ವಶೀಕರಣ ಸಂಮೋಹನ. ನೀವು ಯಾವ ರೀತಿ ಆಲೋಚನೆ ಮಾಡ್ತೀರೋ ಅದೇ ಯೋಚನೆ ಅವರ ಮನಸ್ಸಲ್ಲಿ ಮಾಡುವ ತಂತ್ರ. ಹೌದಾ ವೀಕ್ಷಕರೇ? ಒಂದು ಎಕ್ಕದ ಎಲೆ ಮತ್ತು ಒಂದು ಸಿಲ್ವರ್ ಒಂದು ಪೇಪರ್, ತಾಮ್ರದ ಎಲೆ ಅಂತಾರೆ ಗೊತ್ತಾ, ನೀವು ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ ಸಿಲ್ವರ್ ಪೇಪರ್. ಹೌದಾ? ಸಿಲ್ವರ್ ಕಲರ್ ಪೇಪರ್ ಅಂದರೆ ತಗಡು ಅಂತಾರೆ ಆಡು ಭಾಷೆಯಲ್ಲಿ. ಅದರ ಮೇಲೆ ಒಂದು ಮಂತ್ರ ಬರೀಬೇಕು. ಅಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತದೆ, ಅದು ಮಂತ್ರ ಬರೀಬೇಕು. ಅದೇ ರೀತಿ ಮತ್ತು ಎಕ್ಕದ ಎಲೆ ಮೇಲೆ ಹೇಳಿದ್ರಲ್ಲ ಅದೇನಂತು ಕುಂಕುಮದ ಅರ್ಚನೆ ಹಾಕಬೇಕು. ಅಂದರೆ ಕುಂಕುಮದ ಅರ್ಚನೆ ಅಂದರೆ ಕೆಂಪು ಕುಂಕುಮ ಮತ್ತು ಕಪ್ಪು ಕುಂಕುಮ ಮತ್ತು ಅರಿಶಿನ, ಇವು ಮೂರು ಕುಂಕುಮ ಮಿಕ್ಸ್ ಮಾಡಿ ಅದರ ಮೇಲೆ ಹಾಕಬೇಕು. ಹಾಕಿಬಿಟ್ಟು ಆ ಎಕ್ಕದ ಎಲೆ ನಿಮ್ಮ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಒಂದು 11 ಬಾರಿ ಒಂದು ಮಂತ್ರ ಹೇಳಬೇಕು. ಆ ಮಂತ್ರ ಏನಪ್ಪ ಅಂದರೆ ಓಂ ಅಷ್ಟಮೋಹಿನಿ ಸಿದ್ಧಿ ವಶಂ, ಓಂ ನಾರಾಯಣ ಸಿದ್ಧಿ ವಶಂ, ಓಂ ಆಂಜನಾದ್ರಿ ಪಟ್ಟಂ ವಶಂ ವಶಂ ಪಟ್ ಸ್ವಾಹ. ಈ ಮಂತ್ರ ನೀವು 11 ಬಾರಿ ಹೇಳಿದರೆ ಸಾಕು. ಆ ಒಂದು ಸ್ತ್ರೀ ಆಗಿರ್ಬೋದು, ಇವಾಗ ನಿಮ್ಮ ಗಂಡ ಆಗಿರ್ಬೋದು, ಹೌದಾ, ಪ್ರೀತಿಯಲ್ಲಿ ಬಿದ್ದರಾಗಿರ್ಬೋದು, ನಿಮಗೆ ಕೇವಲ 1 ಗಂಟೆಯಲ್ಲಿ ವಶ ಆಗುತ್ತಾರೆ. ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ, ಅವರು ನಿಮಗೆ ಮೊದಲು ಮೋಸ ಮಾಡಿ ಹೋಗಿರ್ತಾರೆ, ಇವಾಗ ಅವರೇ ಅವರೇ ಬಂದು ನಿಮ್ಮನ್ನ ಕಾಲು ಬೀಳ್ತಾರೆ, ನಾನು ನಿಮಗೆ ಯಾವತ್ತೂ ಮೋಸ ಮಾಡಲ್ಲ ಬಿಟ್ಟು ಅಂತ ಹೇಳ್ತಾರೆ ಅವರೇ. ಹೌದಾ ವೀಕ್ಷಕರೇ? ಇದೊಂದು ಸರಳ ತಂತ್ರ. ಯಾವಾಗ ಎಲ್ಲಿ ಮಾಡ್ಬೇಕಂತ ಹೇಳ ವೀಕ್ಷಕರೇ, ಇದೊಂದು ಸರಳ ತಂತ್ರ. ನಿಮ್ಮ ಮನೆ ಮುಂದೆ ಮಾಡಿ, ಮನೆಯ ಮುಂದಿನ ಬಾಗಿಲಕ್ಕೆ ಮಾಡಿ. ಹೌದಾ? ಯಾವ ವಾರ ಅಂದರೆ ಸೋಮವಾರ ಬೆಳಗ್ಗೆ ಮಾಡಬೇಕು. ಸ್ನಾನ ಮಾಡಿದರೆ 6 ಗಂಟೆಯಲ್ಲಿ 6:30 ಸುಮಾರು ಮಾಡಬೇಕು ಸ್ನಾನ ಮಾಡಿ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇದ್ರ ಮೊಬೈಲ್ ನಂಬರ್ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಆರ್ಥಿಕ ಗುಪ್ತ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡನ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಂತಾನ ಸಮಸ್ಯೆ, ಸಂಭೋಗ ಸಮಸ್ಯೆ, ಹೌದಾ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ತೆ ಕಿರಿಕಿರಿ, ಹೌದಾ, ಇನ್ನು ಹಲವು ಎಷ್ಟೇ ಗುಪ್ತರಾಗಲಿ, ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿ ಆದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹೌದಾ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.